ಮನುಷ್ಯರಿಗೆ ಕಣ್ಣು ಅತ್ಯಮೂಲ್ಯವಾಗಿ ಬೇಕೆಂದು ಬೇಲೂರು ಶಾಸಕ ಎಚ್ ಕೆ ಸುರೇಶ್ ತಿಳಿಸಿದ್ದಾರೆ ಚನ್ನರಾಯಪಟ್ಟಣದ ಕೋಟೆ ಕುಳದ ಬೀದಿಯಲ್ಲಿ ಹೊಸದಾಗಿ ನಿರ್ಮಿಸಿರುವ ಸಾಯಿ ನೇತ್ರ ಚಿಕಿತ್ಸಾಲಯದಲ್ಲಿ ಉದ್ಘಾಟಿಸಿ ಮಾತನಾಡಿ ಮನುಷ್ಯರ ದೇಹದಲ್ಲಿ ಪ್ರತಿಯೊಂದು ಅಂಗಾಂಗಗಳು ಕೂಡ ಅತ್ಯಮೂಲ್ಯವಾಗಿ ಬೇಕಾಗಿದೆ ಅದರಂತೆ ಕಣ್ಣು ಕೂಡ ಅತ್ಯಮೂಲ್ಯವಾಗಿ ಬೇಕಾಗಿದೆ ನಾವು ಮಾಡುವ ಕಾರ್ಯ ಬೇರೆ ಬೇರೆಯಾದರೂ ಕಣ್ಣಿನಲ್ಲಿ ಗ್ರಹಿಸುವ ವಿಷಯಗಳು ಬಹಳಷ್ಟು ಇವೆ ಮನುಷ್ಯನಿಗೆ ಕಣ್ಣಿನ ದೃಷ್ಟಿ ಬಹುಮುಖ್ಯವಾಗಿ ಕೆಲಸ ನಿರ್ವಹಿಸುತ್ತದೆ ಅದರಲ್ಲೂ ತಾಲೂಕಾ ಮಟ್ಟದಲ್ಲಿ ಬೃಹತ್ ಕಣ್ಣಿನ ಚಿಕಿತ್ಸಾಲಯನ್ನ ತೆರೆದಿರುವುದು ಒಂದು ರೀತಿಯ ಸಂತೋಷದ ವಿಚಾರ ಜಿಲ್ಲಾ ಮಟ್ಟಕ್ಕೆ ಮತ್ತು ಹೊರ ಜಿಲ್ಲೆಗಳಿಗೆ ತೆರಳಿ ಕಣ್ಣಿನ ಪರೀಕ್ಷೆ ಮತ್ತು ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಬೇಕಾಗಿತ್ತು ಆದರೆ ಇಂದು ಬೃಹತ್ ಮಟ್ಟದಲ್ಲಿ ಇಂತಹ ಕಣ್ಣಿನ ಚಿಕಿತ್ಸಾಲಯವನ್ನು ಪ್ರಾರಂಭಿಸಿರುವುದು ಒಳ್ಳೆಯ ಸಂಗತಿಯಾಗಿದೆ ಎಂದು ಹೇಳಿದರು ಇನ್ನು ಇದೇ ಸಂದರ್ಭದಲ್ಲಿ ಡಾಕ್ಟರ್ ರಘು ಬಿಜೆಪಿ ಮುಖಂಡ ಅಣತಿ ಆನಂದ್ ತಾಲೂಕಾ ಮಾಜಿ ಬಿಜೆಪಿ ಅಧ್ಯಕ್ಷ ರವಿ ದಮನಿಂಗಲ್ ಬಿಜೆಪಿ ಮುಖಂಡರಾದ ನಂಜುಂಡ ಮೈಂ ಕೇಶವಮೂರ್ತಿ ಸೇರಿದಂತೆ ಇತರರು ಹಾಜರಿದ್ದರು ಮಹೇಶ್ ಕರೋಟಿ ಬಹುಶಃ ಇಲ್ಲಿಂದ ಬೆಂಗಳೂರು ಮೈಸೂರು ಹಾಸನ ಹೋಗ್ತಕ್ಕಂಥದಿಂದ ದುಬಾರಿ ಆಗುತ್ತೆ ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಏನು ನಮ್ಮ ಮಾಲೀಕರು ಇಲ್ಲೇ ಒಂದು ಸೌಲಭ್ಯವನ್ನು ಕೊಡಬೇಕು ಯಾಕೆಂದರೆ ದೂರದೃಷ್ಟಿ ಒಬ್ಬ ಬೇರೆಯವರು ಮಾಡಿ ಇರಬೇಕು ಒಬ್ಬ ಡಾಕ್ಟ್ರಾಗಿ ಆ ಸೇವೆ ಮಾಡೋದಕ್ಕೂ ತುಂಬ ವ್ಯತ್ಯಾಸಗಳಿರುತ್ತೆ ಹಾಗಾಗಿ ಒಬ್ಬ ಡಾಕ್ಟ್ರಾಗಿ ಒಂದು ಓನಾಗಿ ತಡೆದಾಗ ಏನಾಗುತ್ತೆ ಕನಿಷ್ಠ ದರದಲ್ಲಿ ಅವರಿಗೆ ಉತ್ತಮ ಸೌಲಭ್ಯವನ್ನು ಕೊಡ್ತಕ್ಕಂಥದ್ದು ಆ ಸೌಲಭ್ಯವನ್ನು ಈ ಭಾಗದ ಎಲ್ಲ ಜನ ಕೊಡ್ತೀವಿ ಅಂತಕ್ಕಂಥದ್ದು ಯಾಕಂದರೆ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥ ಆರೋಗ್ಯ ಆರೋಗ್ಯಕ್ಕೆ ಪ್ರಥಮವೂ ಬೇಕಾಗಿರ್ತಕ್ಕಂಥ ಕಣ್ಣು ಕಣ್ಣಿಲ್ಲ ಹೋದರೆ ಈ ಜಗತ್ತನ್ನೇ ನಾವು ನೋಡೋಕ್ಕಾಗಲ್ಲ ಈ ಜಗತ್ತನ್ನು ನೋಡಬೇಕು ಅಂದರೆ ದೂರದೃಷ್ಟಿ ನೇತ್ರ ಚಿಕಿತ್ಸೆ ಅಂತಿದ್ದು ಬಹು ಮುಖ್ಯ ಹಾಗಾಗಿ ಇತ್ತೀಚಿನ ಇದರಲ್ಲಿ ನೇತ್ರ ಚಿಕಿತ್ಸೆಗೆ ಒತ್ತನ್ನು ಕೊಡ್ತಕ್ಕಂಥದ್ದು ಅದರ ಸದುಪಯೋಗವನ್ನು ಚಂದ್ರಪಟ್ಟಣದ ಎಲ್ಲ ಜನ ಪಡ್ಕೋಬೇಕು ಅಂತಕ್ಕಂಥದ್ದು ನಮಗೆ ಸಂದರ್ಭ